ಮುಗ್ಧ ಮನಸ್ಸಿನ ಮೊಗ್ಗುಗಳೇ, ಸುಂದರ ತೋಟದಲ್ಲಿ ಅರಳಿರುವಂತಹ ಹೂಗಳೇ. ಮುಗ್ಧ ಮನಸ್ಸಿನ ಮೊಗ್ಗುಗಳೇ, ಸುಂದರ ತೋಟದಲ್ಲಿ ಅರಳಿದ ಹೂಗಳೇ, ಪ್ರೀತಿಯ ನಗೆ ಬೀರುವ ಕಂದಮ್ಮಗಳೇ, ಪ್ರೀತಿಯ ನಗೆ ಬೀರುವ ಕಂದಮ್ಮಗಳೇ, ಭಾವಿ ಭವಿಷ್ಯದ ಭದ್ರ ಬುನಾದಿಗಳೇ. ನನಗಾಗಿ ದೇವರು ಕೊಟ್ಟ ವರವು, ನನಗಾಗಿ ದೇವರು ಕೊಟ್ಟ ವರವು ಗುರು ಎಂಬ ವಿದ್ಯಾರ್ಜನೆಯ ಕೆಲಸವು, ಗುರು ಎಂಬ ವಿದ್ಯಾರ್ಜನೆಯ ಕೆಲಸವು. ದಂಡಿಸಿ ನೀಡುವೆ ಒಂಚೂರು ಒಲವು, ನಿಮ್ಮ ಕಲಿಕೆಯಲ್ಲಿದೆ ನನ್ನ ಗೆಲುವು, ನಿಮ್ಮ ಕಲಿಕೆಯಲ್ಲಿದೆ ನನ್ನ ಗೆಲುವು. ಕನಸುಗಳು ಕಲ್ಪನೆಯಂತೆ ದೊಡ್ಡದಾಗಿರಲಿ, ಕನಸುಗಳು ಕಲ್ಪನೆಯಂತೆ ದೊಡ್ಡದಾಗಿರಲಿ, ಗುರಿ ಬೆನ್ನಟ್ಟುವ ಧೈರ್ಯ ನಿಮ್ಮಲ್ಲಿರಲಿ, ಗುರಿ ಬೆನ್ನಟ್ಟುವ ಧೈರ್ಯ ನಿಮ್ಮಲ್ಲಿರಲಿ. ಉತ್ತಮ ನಡೆನುಡಿಯು ನಿಮ್ಮದಾಗಿರಲಿ, ಉತ್ತಮ ನಡೆನುಡಿಯು ನಿಮ್ಮದಾಗಿರಲಿ, ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಲಿ. ಬೆಳಕು ನೀಡಲು ಮೇಣದಂತೆ ಕರಗಿರಿ, ಬೆಳಕು ನೀಡಲು ಮೇಣದಂತೆ ಕರಗಿರಿ, ಕಂಡ ಕನಸು ನನಸಾಗಿಸಲು ದಣಿವರಿಯದೆ ದುಡಿಯಿರಿ, ಕಂಡ ಕನಸು ನನಸಾಗಿಸಲು ದಣಿವರಿಯದೆ ದುಡಿಯಿರಿ. ಹೆತ್ತವರ ಪಾಲಿಗೆ ಹೆಮ್ಮೆಯ ಪುತ್ರರಾಗಿರಿ, ಹೆತ್ತವರ ಪಾಲಿಗೆ ಹೆಮ್ಮೆಯ ಪುತ್ರರಾಗಿರಿ, ದೇಶ ಕಂಡ ಉತ್ತಮ ನಾಗರಿಕರು ನೀವಾಗಿರಿ.